ಜಮೀನು ವಿಚಾರದಲ್ಲಿ ನ್ಯಾಯಾಲಯದಲ್ಲಿ ವ್ಯಾಜ್ಯವಿದ್ದರೂ ಇಲ್ಲ ಸಲ್ಲದ ಆರೋಪ ಮಾಡುವ, ನಮ್ಮ ಹೆಸರಿಗೆ ಕಳಂಕ ತರುತ್ತಿರುವವರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಹೇಳಿದರು. ದೊಮ್ಮಸಂದ್ರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿ ಕೆ ದೊಮ್ಮಸಂದ್ರದ ಸರ್ವೆ ನಂಬರ್ 97ರ ಜಮೀನಿಗೆ ಸಂಬಂಧಿಸಿದಂತೆ ಮಾಧ್ಯಮಗಳಲ್ಲಿ ದಲಿತರಿಗೆ ಸೇರಿದ ಜಮೀನು ಕಬಳಿಸಿದ್ದಾರೆ ಎಂದು ಕೆ ದೊಮ್ಮಸಂದ್ರ ಬಾಬು ಎಂಬುವವರ ಮೇಲೆ ಸುಳ್ಳು ಪ್ರಚಾರ ಮಾಡಿ ತೇಜೋವಧೆ ಮಾಡುವಂತಹ ಹೇಳಿಕೆಗಳನ್ನು ನೀಡಿದ್ದಾರೆ ಎಂದರು. ಈ ಭೂಮಿ ನ್ಯಾಯಾಲಯದಲ್ಲಿ ದಾವೆ ನಡೆಯುತ್ತಿದ್ದು, ಆದರೂ ಪ್ರಾಣ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಇಲ್ಲ ಸಲ್ಲದ ಆರೋಪ ಮಾಡಿ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವ ಕೆಲಸ ಮಾಡಲಾಗುತ್ತಿದೆ. ಬಾಬು ಮತ್ತು ಈ ಜಮೀನಿಗೆ ಸಂಬಂಧಿಸಿದಂತೆ ಯಾವುದೇ ಸಂಬಂಧವಿಲ್ಲ. ಬಾಬು ಅವರ ಮೊದಲ ಪತ್ನಿ ಮಗ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ಕೊಡುವಂತೆ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದಾರೆ. ಯಾವ ರೀತಿ ಅಕ್ರಮವಾಗಿ ಜಮೀನು ಕಬಳಿಸಿದ್ದಾರೆ ಎಂದು ಆರೋಪ ಮಾಡಿರುವವರು ದಾಖಲೆ ಸಮೇತ ಸಾಬೀತು ಮಾಡಲಿ ಎಂದರು. ದೊಮ್ಮಸಂದ್ರದ ಬಾಬು ಮಗ ವಿಶ್ವನಾಥನ್ ಮಾತನಾಡಿ, 2005ರಲ್ಲಿ ಮಾರಾಟ ಮಾಡಿರುವ ಜಮೀನಿಗೆ ಈಗ ಕೆಲವರು ಭೋಗ್ಯಕ್ಕೆ ಜಮೀನು ಪಡೆದು ಮೋಸ ಮಾಡ್ತಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಕೆಲ ಸಂಘಟನೆಗಳು ಸುಳ್ಳು ಮಾಹಿತಿ ಕೊಟ್ಟು ಆರೋಪ ಮಾಡಿ ತಪ್ಪು ಸಂದೇಶ ನೀಡುತ್ತಿದ್ದಾರೆ. ಸಂಘಟಕರ ಮೇಲೆ ನಮಗೆ ಅಪಾರ ಗೌರವವಿದ್ದು, ಜಮೀನಿಗೆ ಸಂಬಂಧಿಸಿದಂತೆ ಸರಿಯಾದ ಮಾಹಿತಿ ಇಲ್ಲದೆ ನಮ್ಮ ಕುಟುಂಬದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಎಂದರು. ಈ ಸಂದರ್ಭದಲ್ಲಿ ಎ ಬಾಬು ಅಣ್ಣಯ್ಯಪ್ಪ, ಸಾದರಮಂಗಲ ಕೃಷ್ಣಪ್ಪ ಉಪಸ್ಥಿತರಿದ್ದರು.
ನಮಸ್ತೆ, ನನ್ನ ಹೆಸರು ವಿಶ್ವನಾಥ್ ಅಂತ. ಇವರು ನಮ್ಮ ತಂದೆಯವರು ಬಾಬು ಅಣ್ಣಯ್ಯಪ್ಪ ಅಂತ. ನಾವು ಇದೇ ಗ್ರಾಮದಲ್ಲಿ ವಾಸ ಮಾಡ್ತಿರೋದು. ಇದು ಕೆ ದೊಮ್ಮಸಂದ್ರ, ಬೀರಳ್ಳಿ ಹೋಬಳಿ. ಈ ಕೆಲವೊಂದು ಒಂದು ಹೋದ ವಾರ ಏನಾಯಿತು ಅಂದರೆ, ನಮ್ಮ ಬಗ್ಗೆ ಎಲ್ಲ ಒಂಥರ ಮಾಧ್ಯಮಗಳು, ಬೇರೆ ಮಾಧ್ಯಮಗಳ ಮುಖಾಂತರ ನಮ್ಮ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಇದೇನಾಗಿದೆ ಅಂದರೆ, ನಮ್ಮ ಇದೇ ಕೆ ದೊಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ 97ರಲ್ಲಿ ಟೋಟಲ್ ಎಕ್ಸ್ಟೆಂಟ್ ಬಂದ್ಬಿಟ್ಟು 3 ಎಕರೆ 27 ಗುಂಟೆ. ಆ 3 ಎಕರೆ 27 ಗುಂಟೆ ಬಂದ್ಬಿಟ್ಟು ಭೀಮಪ್ಪ ಅನ್ನೋರಿಗೆ ಆರ್ಡರ್ ಆಗಿತ್ತು. ಅದು ಬಂದ್ಬಿಟ್ಟು ಇನಾಮತಿ ಲ್ಯಾಂಡು, ಯಾವುದೇ PTCL ಕಾಯ್ದೆ ಅನ್ವಯಿಸಲ್ಲ. ಮತ್ತು ಅವರು ಭೀಮಪ್ಪ ಅವರು ಬಂದ್ಬಿಟ್ಟು ತೀರ್ಕೊಂಡ್ಮೇಲೆ ಆ ಮುನಿಯಮ್ಮ ಅವರು ಹೆಂಗಸರು ಮುನಿಯಮ್ಮ ಅವ್ರಿಗೆ ಟೋಟಲ್ಲು 8 ಜನ ಮಕ್ಕಳು. 8 ಜನ ಮಕ್ಕಳು ಬಂದ್ಬಿಟ್ಟು ಮೊದಲನೇವರು ಬಂದ್ಬಿಟ್ಟು ಸುಬ್ರಹ್ಮಣಿ, ಎರಡನೇವರು ಲಕ್ಷ್ಮಮ್ಮ, ಮೂರನೇವರು ಶಂಕರಪ್ಪ, ನಾಲ್ಕನೇವರು ಮುನಿಕೃಷ್ಣಪ್ಪ, ಐದನೇವರು ಸಾವಿತ್ರಮ್ಮ, ಆರನೇವರು ರಾಜೇಶ್ವರಿ, ಏಳನೇವರು ಪದ್ಮ ಮತ್ತು ಎಂಟನೇವರು ಮುನಿಲಕ್ಷ್ಮಮ್ಮ ಅಂತ. ಇದರಲ್ಲಿ ಮೂರನೇವರು ಶಂಕರಪ್ಪ ಅನ್ನೋರು ಬಂದ್ಬಿಟ್ಟು ನಮ್ಮ ತಾತ, ಅಂದರೆ ನಮ್ಮ ತಾಯಿಯವರು ತಂದೆ. ನಮ್ಮ ತಾಯಿ ಬಂದ್ಬಿಟ್ಟು 2003ರಲ್ಲಿ ತೀರ್ಕೊಂಡ್ಬಿಡ್ತಾರೆ. ನಮ್ಮ ತಾಯಿ ಜೊತೆ ಬಂದ್ಬಿಟ್ಟು ಇಬ್ಬರು ನಮ್ಮ ಚಿಕ್ಕಮ್ಮನವರು ಹುಟ್ಟಿರೋದು. ಟೋಟಲ್ ಇವರು 3 ಜನ ಹೆಣ್ಮಕ್ಳು. ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಏನು ಮಾಡ್ತಾರೆ, ಈ ಭೀಮಪ್ಪನವ್ರ ಹೆಣ್ಮಕ್ಳು ಏನಿದಾರೋ 5 ಜನ, ಯಾರು ಇವರು ಸಾವಿತ್ರಮ್ಮ, ರಾಜೇಶ್ವರಿ, ಪದ್ಮ, ಮುನ್ಲಕ್ಷ್ಮಮ್ಮ ಮತ್ತು ಮುನಿಕೃಷ್ಣಪ್ಪ. ಅವ್ರು ತೀರ್ಕೊಂಡ್ಮೇಲೆ ಅವರ ಹೆಂಡತಿ ಸರೋಜಮ್ಮ ಮತ್ತು ಅವರ ಮಕ್ಕಳು ಸೇರಿ ಈ ಸರ್ವೆ ನಂಬರ್ 97 ಕೆ ದೊಮ್ಮಸಂದ್ರ ಗ್ರಾಮದಲ್ಲಿರುವ 3 ಎಕರೆ 27 ಗುಂಟೆನ ಮಾರಾಟ ಮಾಡ್ತಾರೆ ರಮೇಶ್ ಬಾಬು ಅವ್ರಿಗೆ. ರಮೇಶ್ ಬಾಬು ಅವ್ರಿಗೆ ಮೊದಲು 2 ಜನವರಿ 2005ರಲ್ಲಿ 2 ಎಕರೆ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿ ಕ್ರಯ ಮಾಡಿ ಕೊಟ್ಬಿಡ್ತಾರೆ. ಅದು KR Puram ಸಬ್ ರಿಜಿಸ್ಟ್ರಲ್ಲೇ ಆಗುತ್ತೆ. ಇದು ಡಾಕ್ಯುಮೆಂಟ್ ಸಮೇತ ನಮ್ಮ ಹತ್ರ ಇದೆ. ಎಲ್ಲರೂ ಅವ್ರ ವಿತ್ ಫೋಟೋಸು, ಸಿಗ್ನೇಚರ್ಸು ಎಲ್ಲ ಸೇರಿಸಿ ಅವರೆಲ್ಲ ವಿತ್ ತಂಬ್ ಇಂಪ್ರೆಷನ್ ಸಮೇತ ರಿಜಿಸ್ಟರ್ ಮಾಡಿದ್ದಾರೆ. ಮತ್ತೆ ಒಂದು ತಿಂಗಳ ಗ್ಯಾಪ್ ಕೊಟ್ಬಿಟ್ಟು ಮಾರ್ಚಲ್ಲಿ 1 ಎಕರೆ 27 ಗುಂಟೆ ಬಂದ್ಬಿಟ್ಟು ಮತ್ತೆ ಹೋಗಿ ಇವರೇ ಎಲ್ಲ ಸೇರಿ ರಿಜಿಸ್ಟರ್ ಮಾಡ್ತಾರೆ. ಅದು ಸೇಮ್ ಕ್ರಯ ಮಾಡಿ ಅವರು ರಮೇಶ್ ಬಾಬು ಅವರಿಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ. ರಮೇಶ್ ಬಾಬು ಅವ್ರು ಏನು ಮಾಡ್ತಾರೆ, ತಗೊಂಡ್ಮೇಲೆ ಅವರು ಸಿ ಮಂಜುನಾಥ್ ಅನ್ನೋರು ಇನ್ನೊಬ್ರಿಗೆ ಮಾರಾಟ ಮಾಡಿ ಸಿ ಮಂಜುನಾಥ್ ಅನ್ನೋರು ಅದನ್ನು ಲೇಔಟ್ ಮಾಡಿ ಎಲ್ಲರಿಗೂ ಮಾರಿಬಿಡ್ತಾರೆ. ನಮ್ಮ ತಂದೆ ಏನು ಮಾಡ್ತಾರೆ, 2010ರಲ್ಲಿ ನಮ್ಮ ತಾಯಿ ಭಾಗ ನನಗೆ ಬರ್ಬೇಕಂತ ಹೇಳಿ ನಮ್ಮ ತಂದೆಯವರು ಮತ್ತು ನನ್ನ ಹೆಸರು ಸೇರಿಸಿ ಕೇಸ್ ನಂಬರ್ OS civil ಕೋರ್ಟಲ್ಲಿ OS number 905/2010 ಅನ್ನೋ OSನ ಫೈಲ್ ಮಾಡ್ತಾರೆ. ಫೈಲ್ ಮಾಡಾದ್ಮೇಲೆ ನಾವು ಈಗ ಪ್ರೆಸೆಂಟ್ ಈಗ ಕೇಸ್ ನಡೀತಿದೆ ಅದು. ಮತ್ತು ನನಗೆ ಮೆಜಾರಿಟಿ ಬಂದಮೇಲೆ ನಾನೇನು ಮಾಡ್ತೀನಿ, 2022 ಅಲ್ಲಿ miscellaneous 08/2022 in OS 905/2010 ಅಂತ ನಾನು ಕೇಸ್ ಫೈಲ್ ಮಾಡಿಕೊಂಡು ಈಗ ಅಡಿಷನಲ್ ಸಿಟಿ ಸಿವಿಲ್ ಕೋರ್ಟಲ್ಲೇ ನಮಗೆ ಕೇಸ್ ನಡೀತಿದೆ ಆ ಜಾಗದ ಬಗ್ಗೆ. ಈ ಜಾಗದ ಬಗ್ಗೆ ಕೇಸ್ ನಡೆಯುವಾಗ ಇವರು ಯಾರು ಮಾರಾಟ ಮಾಡಿದ್ರು ಭೀಮಪ್ಪನ ಮಕ್ಕಳು, ಈ ಮುನಿಕೃಷ್ಣಪ್ಪ ಮತ್ತು ಸರೋಜಮ್ಮ ಅವ್ರ ಮಕ್ಕಳು ಶ್ರೀದೇವಿ, ಶಶಿಕಲಾ, ಸಾವಿತ್ರಮ್ಮ, ರಾಜೇಶ್ವರಿ, ಪದ್ಮ, ಮುನಿಲಕ್ಷ್ಮಮ್ಮ ಮತ್ತು ಪದ್ಮ ಅವ್ರ ಮಗ ಆದ ನಾಗರಾಜ್ ಅಲಿಯ ಸಪ್ಪಿ ಮತ್ತು ಸಾವಿತ್ರಮ್ಮ ಅವ್ರ ಮಗ ಆದ ಪ್ರಭು ಅಂತ ಅವ್ರು ಬಂದ್ಬಿಟ್ಟು ಡಿ ಹೊಸಳ್ಳಿ ಹೊಸಕೋಟೆ ತಾಲೂಕಲ್ಲಿ ಇರೋರು. ಅವ್ರೇನು ಮಾಡ್ತಾರೆ, ಈ ಹೆಣ್ಮಕ್ಳನ್ನೆಲ್ಲ ಮುಂದೆ ತಗೊಂಬಂದು ಈಗ ನನಗೆ ಸೆಟಲ್ಮೆಂಟ್ ಆಗ್ತಿದೆ ಅಂತ ಏನೋ ಗೊತ್ತಾಗಿ ಅವ್ರೇನು ಮಾಡ್ತಿದ್ದಾರೆ, ಬಂದು ನಮ್ಮ ಬಗ್ಗೆ ಲೇಔಟಲ್ಲಿ ಅದೇ ಜಾಗದಲ್ಲಿ ಬಂದ್ಬಿಟ್ಟು ನಮ್ಮ ಬಗ್ಗೆ ಎಲ್ಲ ಅಪ್ರಚಾರ ಮಾಡ್ತಿದ್ದಾರೆ. ನಮ್ಮ ತಂದೆ ಬಗ್ಗೆ ಎಲ್ಲ ಫುಲ್ ಒಂಥರ ಕೆಟ್ಟ ಕೆಟ್ಟ ಸ್ಟೇಟ್ಮೆಂಟ್ಸ್ ಕೊಡ್ತಿದ್ದಾರೆ, ಎಲ್ಲ ಸುಳ್ಳು ಸುಳ್ಳು ಸುದ್ದಿ ಎಬ್ಬಿಸಿದ್ದಾರೆ. ಇದರಿಂದ ನಮಗೆ ತುಂಬ ಒಂಥರ ನಮ್ಮ ಕ್ಯಾರೆಕ್ಟರ್ಗೆ ಒಂಥರ ಮಾನ ಇದಾಗಿದೆ ನಮ್ಮದು. ಅದಕ್ಕೆ ಇದಕ್ಕೆಲ್ಲ ನೀವೇ ಒಂದೇನಾದ್ರು ಇದು ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ ನಿಮ್ಮಲ್ಲಿ. ಈ ಪದ್ಮ ಅವ್ರ ಮಗ ಇದ್ದಾನೆ ನಾಗರಾಜ್ ಅಪ್ಪೆ ಅಂತ, ಅವ್ರಿರೋದು ಇದೇ ಊರಲ್ಲೇ ಕೆ ದೊಮ್ಮಸಂದ್ರ ಗ್ರಾಮದಲ್ಲಿ ಇರೋದು. ಆಮೇಲೆ ಮತ್ತೆ ಪ್ರಕಾಶ್ ಅಂತ, ಅವರಿಬ್ಬರು ಸೇರಿಸಿ ಏನು ಮಾಡ್ತಿದ್ದಾರೆ, ಈಗ ನಾವು ನಮ್ಮ ಮನೆ ಗೇಟ್ ಮುಂದೆ ಅವ್ರ ಮುಂದ್ಗಡೆ ಎಮ್ಮೆಗಳು ಕಟ್ಕೊತಾರೆ. ಅಲ್ಲಿ ಹುಡುಗರನ್ನ ಕರ್ಸೋದು, ಹುಡುಗರೆಲ್ಲ ಮುಂದೆ ನಿಲ್ಸೋದು, ಮತ್ತು ನಾವು ಕಾರಲ್ಲೆಲ್ಲಾದ್ರೂ ಹೋಗಿ ನಮ್ಮ ಹಿಂದೆ ಫಾಲೋ ಮಾಡಿಸೋದು. ನಮಗೆ ಮೊದಲು ನಾವು ಒಂದು 2-3 ಸರಿ ನಮ್ಮ ಮನೆ ಹತ್ರ ಬಂದು ನಮಗೆ ದುಡ್ಡು ಕೊಡಿ ಅಂತ ಕೇಳಿದರು, ಈಗ ಸೆಟಲ್ಮೆಂಟ್ ಆಗ್ತಿದೆ ದುಡ್ಡು ಕೊಡಿ ಅಂತ. ನಾವು ಅದಕ್ಕೇನೋ ತುಂಬ ತಲೆ ಕೆಡಿಸ್ಕೊಂಡಿರೋ ಹೋಗಿದ್ದಕ್ಕೆ ಈಗ ಮತ್ತೆ ಈ ಥರ ಎಲ್ಲ ಇದು ಮಾಡ್ತಿದ್ದಾರೆ. ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಅಲ್ಲಿ ಸ್ಟೇಟ್ಮೆಂಟ್ಸ್ ಮನೆ ಎಲ್ಲ ಅವ್ರ ಹೆಣ್ಮಕ್ಳು ನೋಡಿದ್ರೆ ಆಲ್ರೆಡಿ ಮಾರಾಟ ಮಾಡಿರೋ ಡಾಕ್ಯುಮೆಂಟ್ಸ್ ಕೂಡ ನಮ್ಮ ಹತ್ರ ಇದೆ. 2 ಡಾಕ್ಯುಮೆಂಟ್ಸ್ ಇದೆ, ಎರಡರಲ್ಲೂ ಎಲ್ಲ ಕ್ರಯ ಮಾಡಿ ವಿತ್ ಫೋಟೋಸ್, ಫಿಂಗರ್ ಪ್ರಿಂಟ್ಸ್ ಎಲ್ಲ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಮೊನ್ನೆ ನೋಡಿದ್ರೆ ಈ ಬೋಗಿಗೆ ಹಾಕೊಂಡಿದೆ ಅಂತ ಎಲ್ಲ ಸುಳ್ಳು ಸುದ್ದಿ ಹೇಳ್ತಿದ್ದಾರೆ. ಈಗ ಬೋಗಿಗೆ ಹಾಕೊಂಡ್ರೆ ಮಾರಾಟ ಮಾಡಿರೋದು ಸೇಲ್ ಡೀಡ್ ಇದೆ, ಸೇಲ್ ಡೀಡ್ ಆಲ್ರೆಡಿ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಸೇಲ್ ಡೀಡ್ ನಂಬರ್ ಬಂದ್ಬಿಟ್ಟು ನೋಡಿ ಇಲ್ಲೇ ಇದೆ ಸೇಲ್ ಡೀಡು. ಫಸ್ಟ್ ಒನ್ ಬಂದ್ಬಿಟ್ಟು ಇದು 2004 5ನೇ ತಾರೀಕು ಜಾನ್ವರಿಯಲ್ಲಿ 2005 ಮಾಡಿದ್ದಾರೆ ನೋಡಿ. 2 ಎಕರೆ ಮಾಡಿರೋದು ಇದು ಟೋಟಲ್ ಬಂದ್ಬಿಟ್ಟು. ರಮೇಶ್ ಬಾಬು ಅವ್ರು ಮಾಡಿದ್ದಾರೆ, ಇಲ್ಲಿದ್ದಾರೆ ನೋಡಿ ಇವರೆಲ್ಲ. ಸರೋಜಮ್ಮ ಮತ್ತು ಇವರು ಪದ್ಮ, ಸಾವಿತ್ರಮ್ಮ, ರಾಜೇಶ್ವರಿ ಮತ್ತು ಇವರು ಮುನ್ಲಕ್ಷ್ಮಮ್ಮ, ಇವರೆಲ್ಲ ಸೇರಿ ಮಾಡಿದ್ದಾರೆ.
ಪದ್ಮ
ಮತ್ತು ಎರಡನೇ ಸೇಲ್ ಡೀಡ್ ಒನ್ ಮಂತ್ ಗ್ಯಾಪಲ್ಲೇ ಇನ್ನೊಂದು ಸೇಲ್ ಡೀಡ್ 1 ಎಕರೆ 27 ಗುಂಟೆ ಬಂದ್ಬಿಟ್ಟು ನೋಡಿ. ಇವ್ರು ಸುಂದರ್ ಅಂತ ಯಾರೋ ಮೊನ್ನೆ ಹೇಳಿಕೆ ಕೊಟ್ಟರಲ್ಲ ನಮ್ಮ ಬಗ್ಗೆ, ನಾವೇನೋ ಅವ್ರಿಗೆ ಭಯ ಇಡ್ಸ್ತಿದೀವಿ ಅದು ಅಂತ ಎಲ್ಲ ಸುಳ್ಳು ಸುಳ್ಳು ಸುದ್ದಿ ಹೇಳಿ ನೋಡಿ ಅವರೂ ಮಾಡಿದ್ದಾರೆ. ಇಲ್ಲಿ ಸುಂದರ್, ಸುಬ್ರಹ್ಮಣ್ಯ ಅವ್ರ ತಂದೆ ಪಾಪಮ್ಮ ಇಲ್ಲಿ ಸುಂದರ್, ಮತ್ತೆ ನೋಡಿ ಇವರು ಸಂಪಮ್ಮ, ನಾಗಜ್ಯೋತಿ.
ಸುಬ್ರಹ್ಮಣ್ಯ
ಈ ನಾಗಜ್ಯೋತಿ ಮತ್ತೆ ಸೌಮ್ಯನವರು ನಮ್ಮ ಚಿಕ್ಕಮ್ಮನವರು, ನಮ್ಮ ತಾಯಿ ಜೊತೆ ಒಡಗುಟ್ಟವ್ರು, ಅವರು ಮಾರಿದ್ದಾರೆ. ಅವ್ರು ಮಾರಿರೋ ವಿಷಯ ಗೊತ್ತಿದ್ದಕ್ಕೆ ಅವ್ರು ಬರ್ತಿಲ್ಲ ಮುಂದೆ. ಇವ್ರು ನೋಡಿದ್ರೆ ಈಗ ಬೋಗಿ ಕಾಕೊಡಿ ಅಂತೆಲ್ಲ ಸುಳ್ಳು ಸುದ್ದಿ ಬರ್ಸಿ ಈಗ ಏನೋ ನಮ್ಗಲ್ಲಿ ಏನೋ ಇದು ಸೆಟಲ್ಮೆಂಟ್ ಆಗ್ತಿದೆ ಅಂತ ಮುಂದೆ ಬಂದು ಈ ಥರ ಎಲ್ಲ ಸೀನ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಅಲ್ಲಿ. ಸ್ವಲ್ಪ ನೀವೇ ನೋಡಿ. ಮತ್ತೆ ನೋಡಿ ಈ ಸರೋಜಮ್ಮ ಅವ್ರ ಮಕ್ಕಳು ಮೈನರ್ ಗಾರ್ಡಿಯನ್ ಶ್ರೀದೇವಿ ಮತ್ತು ಶಶಿಕಲಾ ಎಲ್ಲ ಸೇಲ್ಡಿ ಡಾಕ್ಯುಮೆಂಟ್ ನಂಬರ್ ಸಮೇತ.
ಎಲ್ಲ ಮಾಡಿಕೊಟ್ರು.
ಡಾಕ್ಯುಮೆಂಟ್ ನಂಬರ್ ಬಂದ್ಬಿಟ್ಟು 57032 2004-5 ಇದು ಸೆಕೆಂಡ್ ಡೀಡು. ಫಸ್ಟ್ ಡೀಡ್ ಬಂದ್ಬಿಟ್ಟು 27018, ಅದು 2004-5. ಎರಡು ಡೀಡ್ ಮಾಡಿದ್ದಾರೆ ನೋಡಿ. KR Puram ಸಬ್ ರಿಜಿಸ್ಟ್ರಲ್ಲಿ ಕ್ರಯ ಮಾಡಿ ಮಾರಾಟ ಮಾಡಿಬಿಟ್ಟಿದ್ದಾರೆ.
ಆಮೇಲೆ ಅವನ ಪ್ರಕಾಶನ ಬಗ್ಗೆ ಅವನು ಗಾಂಧಿಪುರ
ಮತ್ತು ಅವರು ಇವರು ಅಪ್ಪಿ ನಾಗರಾಜ್ ಅಲಿಯಾಸ್ ಅಪ್ಪಿ ಅಂತ ಇದ್ದಾರಲ್ಲ, ಪದ್ಮ ಅವರಮ್ಮ, ಅವರು ರಿಲೇಟಿವ್ ಪ್ರಕಾಶ್ ಅಂತ.
ಅವ್ರ ರಿಲೇಟಿವ್ ಒಬ್ಬ ಇದ್ದಾನೆ ಪ್ರಕಾಶ್ ಅಂತ,
ಆತ ಬಂದ್ಬಿಟ್ಟು ಗಾಂಧಿಪುರ, ವೈಟ್ಫೀಲ್ಡ್ ಗಾಂಧಿಪುರದಲ್ಲಿ ವಾಸ ಮಾಡ್ತಿದ್ರು.
ಗಾಂಧಿಪುರದ ವಾಸ. ಅದೇ ಗಾಂಧಿಪುರದವನು ಯಾರೋ ಸಂಘದವರು
ಈಗ ಅದೇ ಗಾಂಧಿಪುರದಲ್ಲಿ ನಮ್ಮ ಬೇರೆ ನಮ್ಮ ಜೈ ಭೀಮ್ ಸಂಘದ ವತಿಯಿಂದನೇ ವೈಟ್ಫೀಲ್ಡ್ ಮುರುಗೇಶ್ ಅಂತ, ಅವ್ರ ಮೇಲೂ ನಮಗೆ ಮರ್ಯಾದೆ ಇದೆ.
ಹೌದು, ಆತನ ಹೆಸರೇನು
ನಮ್ಮ ದಲಿತರಿಗೆಲ್ಲ ನ್ಯಾಯ ಕೊಡಿಸ್ಬೇಕಂತಾನೆ ಎಲ್ಲ ಓಡಾಡೋದು. ಬಟ್ ಏನಿದ್ರು ಕೆಲವೊಂದು ತಿಳ್ಕೊಂಡು ಬಂದರೆ ಒಳ್ಳೇದಲ್ವ.
ತಿಳ್ಕೊಂಡು ಡಾಕ್ಯುಮೆಂಟ್ ನೋಡಿ ಮಾಡ್ಬೇಕು.
ಈಗ ನಾವು ದಲಿತರೇ, ದಲಿತರ ಪರವಾಗಿ ಅವ್ರು ಬಂದ್ಬಿಟ್ಟು ಏನು ತಿಳ್ಕೊಂಡಿರೋ ಬಂದು ನಮ್ಮ ಬಗ್ಗೆ ಎಲ್ಲ ಅವ್ರ ಮಾತು ಕೇಳಿ ಹೇಳಿಕೆ ಎಲ್ಲ ತಪ್ಪಾದ ಹೇಳಿಕೆಗಳು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಸ್ವಲ್ಪ ಪರಿಶೀಲನೆ ಮಾಡಿಕೊಂಡು ವೈಟ್ಫೀಲ್ಡ್ ಮುರುಗೇಶ್ ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ. ಏನಿದ್ರು ಡಾಕ್ಯುಮೆಂಟ್ ನೋಡಿ, ಅವ್ರ ಮುಖಾಂತರ ಅವ್ರಿಗೆ ನ್ಯಾಯ ಸಿಗಂಗಿದ್ರೆ ನ್ಯಾಯ ಕೊಡಿಸಿ, ಇಲ್ಲ ನೀವು ನೋಡಿ, ಇಲ್ಲ ಕೋರ್ಟ್ ಇದೆ, ಕಾನೂನು ಇದೆ, ಏನು ಬೇಕೋ ಮಾಡಿ.
ಕಾನೂನು ರೀತಿಯಲ್ಲಿ ತಗೊಳ್ಳಿ. ಆಲ್ರೆಡಿ ಕೋರ್ಟಲ್ಲಿ ನಡೀತಾ ಇತ್ತಲ್ಲ ಕೇಸ್.
ಕೋರ್ಟಲ್ಲಿ ಆಲ್ರೆಡಿ ಕೇಸ್ ನಡೆಯುವಾಗ ಈ ಥರ ಬಂದು ನಮ್ಮ ಬಗ್ಗೆ ಎಲ್ಲ ತಪ್ಪು ತಪ್ಪು ಹೇಳಿಕೆಗಳು ಕೊಡೋದು, ಇದು ನಮ್ಮ ಮಾನಕ್ಕೂ ಒಂಥರ ಇದೆ, ನಮ್ಮ ಮಾನ ಹೋಗಿದೆ. ಈಗ ಡಾಕ್ಯುಮೆಂಟ್ಸ್ ಏನೂ ನೋಡಿದಿರಾ, ಬಟ್ ಬಂದು ಈ ಥರ ನಮ್ಮ ದಲಿತರ ಮೇಲೇ ನೀವು ದಲಿತರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಈ ಥರ ಬಂದು ದಲಿತರ ಮೇಲೇ ಇದು ಮಾಡಿದ್ರೆ ಇದಕ್ಕೇನು ಅಂತ ಈ ಹೇಳ್ಬೇಕು ನೀವು.
ಸುಬ್ರಹ್ಮಣಿ ಬಿಟ್ಟ ಅಣ್ಣ, ಈ ಸುಬ್ರಹ್ಮಣಿ ಅವರು. ನಮಸ್ಕಾರ, ನನ್ನ ಹೆಸರು ಬಾಬು ಅಂತ, ಕೆಮ್ಮಣ್ಣದಂಸಂದ್ರ ವಾಸಿ ನಾನು, ಬಿದರಳ್ಳಿ ಹೋಬಳಿ. ಈ ಸುಂದರ್ ಅಂದ್ಬಿಟ್ಟು ಈ ಸುಬ್ರಹ್ಮಣ್ಯ ಅವರು ಇದೇ ಸರ್ವೆ ನಂಬರ್ 97ಕ್ಕೆ ಸಂಬಂಧಪಟ್ಟಂಗೆ ಈ ಸುಂದರ್ ಅಂತ ಅವನು ಅಲ್ಲಿ ಇಲ್ಲಿ ರೋಡಲ್ಲಿ ಕುಡ್ಕೊಂಡು ಓಡಾಡ್ತಾ ಇರ್ತಾನೆ. ಯಾರು 500 ರೂಪಾಯಿ ಕೊಟ್ರು ಯಾರ ಬಗ್ಗೆ ಬೇಕಾದರೂ ಏನಾದರೂ ಸುಳ್ಳು ಹೇಳೋದು, ನನ್ನ ಮೇಲೆ ಗನ್ನಿಟ್ಟ ಚಾಕು ಇಟ್ಟ ಅಂತ ಏನೇನೋ ಸುಳ್ಳು ಸುಳ್ಳು ಹೇಳ್ಕೊಂಡು ಇದು ಮಾಡ್ತಾ ಇದ್ದಾನೆ. ನಾನು ನನ್ನ ಮಗನ ಹೆಸರಲ್ಲಿ ಕೇಸ್ ಹಾಕಿದ್ದೀನಿ ಅಣ್ಣ.
ಅವರಿಗೆ ನ್ಯಾಯವಾಗಿ ಏನು ಕಾನೂನು ರೀತಿಯಾಗಿ ಏನು ಸಿಗುತ್ತೋ ಅದು ಸಿಗಲಿ. ಸುಮ್ಮನೆ ನಮ್ಮ ಮೇಲೆಲ್ಲ ಅಪಪ್ರಚಾರಗಳು ಮಾಡಿ ಎಲ್ಲ ನಮ್ಮನ್ನೆಲ್ಲ ಇದು ಮಾಡ್ತಾರೆ. ದಯವಿಟ್ಟು ಇದಕ್ಕೆ ನಮ್ಗೊಂದು ನ್ಯಾಯ ದೊರಕಿಸ್ಕೊಡಿ. ನಾನು ಅಷ್ಟೇ ಹೇಳೋದಣ್ಣ, ನಾನಂತೂ ಯಾವ ತಪ್ಪು ಮಾಡಲಿಲ್ಲ. ಏನು ವೆಂಕಟೇಶಣ್ಣ, ಅವನಿಗೆ ಕೋರ್ಟಲ್ಲಿ ನಾವು ಕೇಸ್ ನಡೆಸ್ತಾ ಇದ್ದೀವಿ. ಒಂದು 20 ವರ್ಷದ ಹಿಂದೆ ಜಮೀನುಗಳು ಮಾರ್ಬಿಟ್ಟು ಸುಳ್ಳು ಸುಳ್ಳು ಮಾಡಿ ಹಿಂಗೆಲ್ಲ ಮಾಡಿದ್ರೆ ಏನಣ್ಣ ಮಾಡೋದು? ನೀವೇ ನೋಡಿ ಎಲ್ಲ ನಮ್ಗೊಂದು ನ್ಯಾಯ ದೊರಕಿಸ್ಕೊಡ್ರಣ್ಣ. ನಾವಂತೂ ಯಾವ ತಪ್ಪು ಮಾಡಲಿಲ್ಲ, ನಾನು ಯಾವ ಜಮೀನು ಓನರು ಅಲ್ಲ. ಇದು ರಮೇಶ್ ಬಾಬು ಅವ್ರಿಗೆ ಆವಾಗಲೇ 20 ವರ್ಷದಿಂದ ಜಮೀನು ಮಾರ್ಬಿಟ್ಟಿದ್ದಾರೆ ಅವರು. ಈಗ ಬಂದು ನಮ್ಮದು ನಮ್ಮದು ಬೊಗ್ಗೆಗೆ ಹಾಕಿದ್ದೀನಿ, ಅದು ಹಾಕಿದ್ದೀನಿ, ಇದು ಹಾಕಿದ್ದೀನಿ ಅಂತ ಸುಮ್ಮ ಸುಮ್ಮ ಸುಳ್ಳು ಸುದ್ದಿಗಳು ಹಬ್ಬಿಸ್ಕೊಂಡು ಓಡಾಡ್ತಾವ್ರೆ. ಅದಕ್ಕೆ ನಾನು ಅಣ್ಣ ವೆಂಕಟೇಶ್ ಅಣ್ಣ ಅವ್ರಿಗೆ, ನಮ್ಮ ದಲಿತರ ಸಂಘದ ಲೀಡ್ರಿಗೆ ಹೇಳಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ರಿ ಅಂತ ಕೇಳ್ತಾ ಇದ್ದೀನಿ ಅಣ್ಣ. ವೆಂಕಟೇಶ್ ಅಣ್ಣ ಮಾತಾಡ.
ಸ್ನೇಹಿತರೆ, ಈಗಾಗಲೇ ಏನು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ನಾನು ಕೂಡ ವರದಿಯನ್ನು ಕಂಡಿದ್ದೇನೆ. ಆ ವಿಚಾರವಾಗಿ ಈಗಾಗಲೇ ಸ್ಪಷ್ಟವಾಗಿ ಆ ಭೂಮಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಬಾಬು ಅವ್ರ ಮಗ ವಿವರವಾಗಿ ತಿಳಿಸಿದ್ದಾರೆ, ಮತ್ತು ಬಾಬು ಅವರು ಕೂಡ ತಿಳಿಸಿದ್ದಾರೆ. ಈ ಮಧ್ಯ ಈಗಾಗಲೇ ಏನು ಬೆಂಗಳೂರು ಪೂರ್ವ ತಾಲೂಕು ಬಿದ್ರಳ್ಳಿ ಹೋಬಳಿ ಕೆ ದೊಮ್ಮಸಂದ್ರ ಗ್ರಾಮ ಸರ್ವೆ ನಂಬರ್ 97, ಅದು ಬಂದು LRF ಭೂಮಿ ಮಂಜೂರಾಗಿರೋದು. ಆ ಮಂಜೂರಾಗಿರೋಂಥ ಭೂಮಿಯನ್ನು ಈಗಾಗಲೇ 2005ರಲ್ಲಿ ಮಾರಾಟ ಆಗಿದೆ. ಈಗಾಗಲೇ ರಮೇಶ್ ಬಾಬು ಅವರಿಗೆ ಮಾರಾಟ ಆಗಿರೋದು ತಮಗೂ ಕೂಡ ಗೊತ್ತಾಗಿದೆ. ಈ ವಿಚಾರವಾಗಿ ಕೆಲವರು ಏನೋ ತಪ್ಪು ತಿಳುವಳಿಕೆ, ಯಾಕಂದರೆ ಈಗಾಗಲೇ ಇದು ಈ ಭೂಮಿ ನ್ಯಾಯಾಲಯದಲ್ಲಿ ದಾವೆಗಳು ನಡೀತಾ ಇದೆ ಅಂತ ಕಂಡುಬಂದಿದೆ. ಈ ನ್ಯಾಯಾಲಯದಲ್ಲಿ ಇರುವಾಗ ಈ ಮಧ್ಯೆ ಕೆಲವರು ಬೇರೆ ಯಾರೋ ಸಂಘಟನೆ ನಾಯಕರನ್ನ ಕರ್ಕೊಂಬಂದು ಇಲ್ಲ ಸಲ್ಲದ ಆರೋಪಗಳು ಮಾಡಿ, ಆಮೇಲೆ ಬೆದರಿಕೆಗಳಾಗ್ತಾ ಇದ್ದಾರೆ ಅಂತೇಳಿ ಸುಳ್ಳು ಆರೋಪ ಮಾಡಿ ಅವರ ಒಂದು ಕುಟುಂಬಕ್ಕೆ ಅವರ ಒಂದು ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಕೂಡ ಇಲ್ಲಿ ಮೂಲತಃ ಇಲ್ಲೇ ಹುಟ್ಟಿ ಬೆಳೆದು ತಲತಲಾಂತರವಾಗಿದ್ದಂಥದ್ದು. ಇವತ್ತು ಅವ್ರಿಗೂ ಸಾಕಷ್ಟು ಆಸ್ತಿಗಳಿದ್ದಾವೆ, ಅವ್ರು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ, ಯಾರು ಬೇರೊಬ್ಬರ ಆಸ್ತಿಗೆ ಹೋಗಿಲ್ಲ. ಈಗಿರುವಾಗ ಬಾಬು ಅವ್ರಿಗೂ ಮತ್ತು ಈ ಸರ್ವೆ ನಂಬರ್ 97 ಜಮೀನಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಒನ್ ಆಫ್ ಪಾರ್ಟ್ ಏನಂದರೆ, ಬಾಬು ಅವರ ಮೊದಲನೇ ಪತ್ನಿ ಆಕೆಗೆ ಸಂಬಂಧರ ಜಮೀನಾಗಿ ಮಗ ಈಗ ಮೆಜಾರಿಟಿಗೆ ಬಂದಿರೋದ್ರಿಂದ ಆತ ನನ್ನ ಭಯ ಬರಬೇಕಂತ ಕೇಸ್ ಹಾಕ್ಕೊಂಡು ಆತ ಕೂಡ ಒಂದು ನ್ಯಾಯಾಲಯದಲ್ಲಿ ದೂರನ್ನು ಹಾಕ್ಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ಉಳಿದಿದ್ದಂಗೆ ಇವತ್ತು ಹೇಳ್ತಾ ಇದ್ದಾರೆ, ನಾನು ನೋಡ್ದಂಗೆ ಮಾಧ್ಯಮಗಳಲ್ಲಿ ದಲಿತರು ದೌರ್ಜನ್ಯ ಬಲಾಢ್ಯರು ಭೂಮಿನ ಕಬಳಿಸ್ಬಿಟ್ಟಿದ್ದಾರೆ. ಯಾವ ರೀತಿ ಕಬಳಿಸಿದ್ದಾರೆ ಸ್ವಾಮಿ? ನಮಗೆ ಸ್ಪಷ್ಟೀಕರಣ ಕೊಡಬೇಕು ಅವರು.
ದಾಖಲೆಗಳು ನಾವು ದಲಿತರೇ ಅಲ್ಲಣ್ಣ.
ಬಾಬು ಅವರು ಆ ಜಮೀನನ್ನ ಯಾವ ರೀತಿ ಆಕ್ರಮಿಸ್ಕೊಂಡಿದ್ದಾರೆ, ವಶಪಡಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ದಾಖಲೆಗಳು ಕೊಡಬೇಕು. ಸುಮ್ಮನೆ ಇಲ್ಲ ಸಲ್ಲದಂಗೆ ಏನು ಮಾಹಿತಿ ಸರಿಯಾಗಿ ತಿಳ್ಕೊಂಡಿದ್ದಾನೆ. ಇವತ್ತು ಅವ್ರಿಗೆ ಈಗ ಅವರು ಮುಂದೆ ಕಾನೂನು ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಒಬ್ಬ ಮನುಷ್ಯನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ತೇಜೋವಧನೆ ಮಾಡಿದ್ರೆ ಇವತ್ತು ಅವರು ಕೂಡ ಮಾನನಷ್ಟ ಮೊಕದ್ದಮೆ ಹೂಡಲಿಕ್ಕೆ ಈಗಾಗಲೇ ವಕೀಲರ ಹತ್ರ ಹೋಗಿದ್ದಾರೆ. ವಕೀಲರ ಸಹಾಯ ಈಗ ಆಗಲೇ ಅವ್ರು ಭೇಟಿ ಮಾಡಿದ್ದಾರೆ. ಯಾಕಂದರೆ ಒಂದು ಜಮೀನು ವಿಚಾರವಾಗಿ ಯಾರೇ ಆಗಲಿ ಮಾತಾಡಬೇಕಾದ್ರೆ ಅದು ಪೂರ್ವಭಾವಿ ತಿಳ್ಕೊಂಡು ಮಾತಾಡಬೇಕು, ಸತ್ಯಾಸತ್ಯತೆ ತಿಳ್ಕೊಬೇಕು. ಈಗ ನ್ಯಾಯಾಲಯದಲ್ಲಿರುವಾಗ ಯಾರು ಸ್ವಾಮಿ ಆ ಭೂಮಿನ ತೀರ್ಮಾನ ಮಾಡಬೇಕಾಗಿರೋದು? ಅವ್ರಿಗೆ ಹಕ್ಕು ಬರೋದಿದ್ರೆ ಕಾನೂನು ಅಡಿಯಲ್ಲಿ ಅವ್ರು ತಗೊಂಡ್ಲಿ. ಬಾಬು ಅವ್ರದ್ದೇನು ಅಭ್ಯಂತರ ಇಲ್ಲ, ಇನ್ನು ಬೇರೆಯವ್ರ ಅಭ್ಯಂತರ ಏನೂ ಇಲ್ಲ. ಅವ್ರಿಗೆ ಆ ಅವಕಾಶ ಇದ್ದರೆ, ಆ ಭೂಮಿಯಲ್ಲಿ ಹಕ್ಕಿದ್ರೆ ಕೋರ್ಟಲ್ಲಿ ಅದು ತೀರ್ಮಾನ ಆಗ್ತದೆ. ಅದು ಬಿಟ್ಟು ಇವತ್ತು ಎಲ್ಲೋ ಯಾರೋ ಹುಡುಗನ ಕರ್ಕೊಂಬಂದು ನಾನು ಕೊಲೆ ಮಾಡಿಬಿಡ್ತೀನಿ, ಎದುರಿಸ್ಬಿಡ್ತೀನಿ, ಸುಮ್ಮ ಸುಮ್ಮನೆ ಈಗ ಗನ್ನಿದೆಯಾ ಅವ್ರ ಹತ್ರ?
ನಾನು ಲೈಸೆನ್ಸೇ ಇಸ್ಕೊಂಡಿಲ್ಲ ಅಣ್ಣ.
ಗನ್ನು ತೋರ್ಸೋದಕ್ಕೆ ಗನ್ನು ಲೈಸೆನ್ಸ್ ಇರಬೇಕು, ಗನ್ ಇರಬೇಕಂದ್ರೆ ಸುಮ್ಮ ಸುಮ್ಮನೆ ಹೇಳ್ಬಿಡೋದ ಬೈಕ್ ಬಂದಂಗೆ?
ಯಾರೋ ಕುಡಿಸ್ಬಿಟ್ಟು 500 ರೂಪಾಯಿ ಕೊಟ್ಟು ಹೇಳಿಸ್ತಾರಣ್ಣ ಅವ್ನು ಸುಂದರ್ಗೆ.
ಆ ರೀತಿ ಹೇಳೋದು ಸರಿ ಇಲ್ಲ ಅನ್ನೋದು ನನ್ನ ಒಂದು ವಾದ. ಅದು ಏನು ಸತ್ಯಾಂಶ ತಿಳ್ಕೊಂಡು ಒಂದು ಜವಾಬ್ದಾರಿ ಇರೋದ ಸ್ಥಾನದಲ್ಲಿ ಯಾರೇ ಆಗಲಿ, ಯಾರೇ ಸಂಘಟನೆ ಮುಖಂಡಗಳಾದರೂ ಕೂಡ ಒಂದು ನ್ಯಾಯ ಕೊಡಿಸ್ಬೇಕಾದ್ರೆ ಕೊಡಿಸ್ಲಿ, ನಾವೇನು ಬೇಡ ಅಂತಲ್ಲ. ಈಗ ನೀವು ದಲಿತರ ಪರವಾಗಿ ಇರೋದಾದರೆ ಇವರು ದಲಿತರೇ, ಇವರು ಕೇಸ್ ಹಾಕೊಂಡವ್ರೆ, ಇವ್ರಿಗೆ ಯಾರು ನ್ಯಾಯ ಕೊಡಿಸೋರು?
ನಾವು ದಲಿತರೇ ಅಣ್ಣ.
ಹಾಗಾಗಿ ನಾವು ಹೇಳ್ತಾ ಇರೋದು ಎಷ್ಟೇ, ಸುಮ್ಮ ಸುಮ್ಮನೆ ಆರೋಪ ಮಾಡೋದು ಸರಿಯಿಲ್ಲ.
ಅಣ್ಣ,
ಏನು ಈ ಭೂಮಿ ಬಗ್ಗೆ ಸತ್ಯಾಸತ್ಯತೆ ತಿಳ್ಕೊಳ್ಳಿ, ಈಗಾಗಲೇ ದಾಖಲೆಗಳು ಏನಿದೆ ಅದನ್ನು ಪರಿಶೀಲನೆ ಮಾಡಲಿ.
ದಾಖಲೆಗಳು ನೋಡಲಿ,
ಈಗ ನ್ಯಾಯಾಲಯದಲ್ಲಿರುವಾಗ ನಾವು ಕೂಡ ಮಾತಾಡೋದು ಸರಿಯಿಲ್ಲ. ಆದರೂ ಕೂಡ ನಾವು ಕಳೆದ ಅವರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ಕಾರಣಕ್ಕಾಗಿ ತಮ್ಮ ಮೂಲಕವಾಗಿ ಅವ್ರಿಗೆ ಏನು ಈ ಭೂಮಿ ಸತ್ಯಾಸತ್ಯತೆ ಇದರ ಬಗ್ಗೆ ಅರಿವು ಮೂಡಿಸ್ಬೇಕು, ಅದ್ರ ಬಗ್ಗೆ ತಿಳ್ಕೊಂಡ್ಲಿ ಅವರು. ಆ ಕಾರಣಕ್ಕಾಗಿ ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೇವೆ. ಈ ಭೂಮಿಗೂ ಬಾಬು ಅವ್ರಿಗೆ ಸಂಬಂಧ ಇಲ್ಲ. ಅದು ಬಿಟ್ಟು ಮುಂದೆ ಏನಾನ ಅವರು ಈ ಏನೋ ಗೂಂಡಾಗಿರಿ ಅವೆಲ್ಲ ಮಾಡೋದು ಸರಿ ಇಲ್ಲ. ಅದು ಏನಾನ ಒಂದು ರೀತಿಯಲ್ಲಿ ಮುಂದುವರೆದ್ರೆ ನಾವು ಕಾನೂನು ಹೋರಾಟ ಮತ್ತು ನಾವು ಬೇರೆ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ. ನಾವು ಕೂಡ ಈಗಾಗಲೇ ವಕೀಲರನ್ನ ಭೇಟಿ ಮಾಡಿದ್ದೀವಿ, ಅದ್ರ ಬಗ್ಗೆ ಎಲ್ಲ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ಮಾನನಷ್ಟ ಮೊಕದ್ದಮೆ ಹಾಕಿ ಈಗ ಒಂದು ಕಡೆ ಹೇಳ್ತಾರೆ ಅವರು ದಯಾಮರಣಕ್ಕೆ ಅರ್ಜಿ ಹಾಕ್ತೀರಿ. ಯಾಕೆ ಸ್ವಾಮಿ ದಯಾಮರಣಕ್ಕೆ ಅರ್ಜಿ ಹಾಕಬೇಕು? ನಿಮ್ಗೆ ಕಾನೂನಲ್ಲಿ ಭೂಮಿ ಸಿಗಬೇಕಾದ್ರೆ ಹೋರಾಟ ಮಾಡಿ, ಹೋರಾಟ ಮಾಡಿ. ಯಾರು ಏನು ಭೂಮಿಯನ್ನು ಎತ್ಕೊಂಡು ಹೋಗಿಲ್ಲ, ಅಲ್ಲಿ ಭೂಮಿ ಅಲ್ಲೇ ಬಿದ್ದಿದೆ. ನಿಮಗೆ ಅವಕಾಶ ಇದೆ, ಕಾನೂನು ಇದೆ, ಕಟ್ಟಳೆ ಇದೆ, ಅಲ್ಲಿ ತೀರ್ಮಾನ ಆಗುತ್ತೆ. ಬಂದರೆ ಕಾನೂನು ರೀತಿಯಲ್ಲಿ ನಿಮ್ಮನ್ನು ಖಾಲಿ ಮಾಡಿಸ್ರಿ.
ತಗೊಳ್ಳಿ ಬಿಡು.
ಅದು ಬಿಟ್ಬಿಟ್ಟು ನಾವು ಇಲ್ಲಿದ್ದ ಸಲ್ಲದಲ್ಲ ಆರೋಪ ಮಾಡೋದು ಮತ್ತು ಬ್ಲ್ಯಾಕ್ ಮೇಲ್ ಮಾಡೋದು ಇದು ಸರಿ ಇಲ್ಲ. ಈಗಾಗಲೇ ನೋಡಿ, ದಾಖಲೆಗಳಿದ್ದಾವೆ. ಈಗಾಗಲೇ ಯಾರಪ್ಪ ಅವರು, ಭೀಮಪ್ಪನ
20 ವರ್ಷ ಆಗೈತಣ್ಣ ಭೂಮಿ ಮಾರೋ.
ಹಾಂ, ಭೀಮಪ್ಪನ ಮಗ.
ಸೇರಿದ ಇದರಲ್ಲಿ ಅನೇಕ ಮಕ್ಕಳು ಇದರಲ್ಲಿ ಸೈನ್ ಹಾಕಿದ್ದಾರೆ.
ಎಲ್ಲ ಮಾಡಿಕೊಟ್ಟವ್ರಣ್ಣ.
ಕೆಲವರು
ಸಿಗ್ನೇಚರ್ ಮಾಡಿರೋರು
ಯಾರೋ ಸಿಗ್ನೇಚರ್ ಮಾಡದಿದ್ದವರು ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ. ಅವ್ರ ಕೋರ್ಟಲ್ಲಿ ಅವ್ರಿಗೇನಾನ ಒಂದು ಆದೇಶ ಇನ್ನೊಂದು ಏನಾನ ಆದರೆ ಅದು ಈಗ ಜಮೀನು ಓನರ್ ಉಂಟು, ಕೇಸ್ ಹಾಕಿರೋರು ಉಂಟು, ಅವರು ಅವ್ರ ಮಧ್ಯೆ ಅವ್ರೇನೋ ತೀರ್ಮಾನ ಆಗುತ್ತೆ. ಈ ಮಧ್ಯದಲ್ಲಿ ಬಾಬುವನ್ನ ಇದರಲ್ಲಿ ಹೇಳ್ತಂದಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ವಾದ.
ಸುಮ್ಮನೆ ಹೇಳಿದಾರಲ್ಲಣ್ಣ.
ಬಾಬುವನ್ನ ಈ ಇದರಲ್ಲಿ ತರೋದಕ್ಕೆ, ಯಾಕಂದರೆ ಬಾಬು ಅವರು ಇದರಲ್ಲಿ ಏನು ಪಾತ್ರ ಇಲ್ಲ, ಬಾಬು ಅವರ ಹೆಸರಲ್ಲಿ ಜಮೀನಿಲ್ಲ, ಬಾಬು ಅವರ ಹೆಸರಲ್ಲಿ ಜಮೀನಿಲ್ಲ ಅಂದಮೇಲೆ ಅವ್ರ ಹೆಸರು ಯಾಕೆ ಪ್ರಸ್ತಾಪ ಮಾಡಬೇಕು?
ನಾನು ಯಾವ ಜಮೀನು ಉಳಿಸ್ಕೊಂಡಿಲ್ಲ.
ಜಮೀನು ತಗೊಂಡಿರೋರ ಮಾಲೀಕ ಇಲ್ಲಿ ಬಾಬು ಇದ್ದಾರೆ. ಬಾಬು ಅವರು ಬೇರೆಯವ್ರಿಗೆ ಯಾರಿಗೋ ಇನ್ನೊಬ್ಬರಿಗೆ ಮೂರನೇ ವ್ಯಕ್ತಿಗೆ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿ ಈಗಾಗಲೇ ಬಡಾವಣೆ ನಿರ್ಮಾಣ ಆಗಲೇ ಅಭಿವೃದ್ಧಿ ಆಗ್ತಾ ಇದೆ. ಆ ಊರನ್ನ ಬಿಟ್ಟು ಬಿಟ್ಟು ಬಾಬು ಅವ್ರನ್ನ ಕುಟುಂಬನ ಅವ್ರನ್ನ ತಗೊಂಡು ಬೀದಿಯಲ್ಲಿ ಇಡೋದು ಎಷ್ಟು ಸರಿ? ದಯಮಾಡಿ ನಾವು ಹೇಳೋದಿಷ್ಟೇ, ಕಾನೂನಲ್ಲಿ ಅವ್ರಿಗೇನಾರ ಆ ಭೂಮಿನಲ್ಲಿ ಅವಕಾಶ ಇದ್ದರೆ ಅವರು ಹೋರಾಟ ಮಾಡಲಿ, ಇನ್ನೊಂದು ಮಾಡಲಿ, ಏನು ಬೇಕೋ ಮಾಡಲಿ, ಅದಕ್ಕೆ ಬೇಕಾದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಅವ್ರಿಗೆ ಏನಾನ, ಯಾಕಂದರೆ ಆ ಭೂಮಿಗೂ ಅವ್ರಿಗೇನಾನ ಹಕ್ಕಿದ್ರೆ ನ್ಯಾಯಯುತವಾಗಿದ್ದರೆ ಅವ್ರಿಗೆ ಸಿಗಲಿ.
ತಗೊಳ್ಳಿ ಬಿಡೋಣ.
ಬಾಬು ಅವ್ರದ್ದೇನು ಅಭ್ಯಂತರ ಇಲ್ಲ, ಯಾರೂ ಏನು ತಕರಾರಿಲ್ಲ. ಅವ್ರಿಗೆ ಅವಕಾಶ ಇದ್ದರೆ ನ್ಯಾಯಾಲಯದಲ್ಲಿ ಅವ್ರು ತಗೊಳ್ಳಿ. ಅದು ಬಿಟ್ಟು ಬಾಬು ಅವರ ಕುಟುಂಬನ ತರೋದು ಸರಿಯಿಲ್ಲ ಅನ್ನೋದು ನಮ್ಮೊಂದು ವಾದ. ಆ ವಿಚಾರದಲ್ಲಿ ಮುಂದೆ ಏನಾನ ಇದು ಬೆಳವಣಿಗೆ ಆದರೆ ನಾವು ಕೂಡ ಬೇರೆ ರೀತಿಯಲ್ಲಿ ಅದನ್ನು ಒಂದು ಹಂತಕ್ಕೆ ತಗೊಂಡು ಹೋಗ್ಬೇಕಾಗ್ತದೆ. ಆ ಮೂಲಕವಾಗಿ ನಾನು ಇವತ್ತು ಏನು ಇದ್ದ ಸತ್ಯಾಂಶವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದಕ್ಕೆ ದಾಖಲೆಗಳು ಕೂಡ ನಿಮಗೆ ನಾವು ಕೊಡ್ತೀವಿ. ಅದು ಇದ್ದರೆ ಏನೇ ಇದ್ದರೆ ಕಾನೂನು ಹೋರಾಟ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಇನ್ನು ಮುಂದೆ ಯಾವುದೇ ಈ ವಿಚಾರದಲ್ಲಿ ಬಾಬು ಅವರ ಕುಟುಂಬನ ತರಬಾರ್ದು ಅನ್ನೋದು ನಮ್ಮೊಂದು ಅಷ್ಟೇ. ಅದನ್ನು ಮುಂದುವರೆದ್ರೆ ನಾವು ಕೂಡ ಕಾನೂನಾತ್ಮಕವಾಗಿ ಏನೆಲ್ಲ ಮಾಡಬೇಕೋ ಅದನ್ನು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.